Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ನಾಲ್ಕನೇ ದಿವಸ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಹಾಗೆ ಈಕೆಗೆ ಅತ್ಯಂತ ಪ್ರಿಯವಾಗಿರುವಂಥ ಹೂ ಯಾವುದು, ನೈವೇದ್ಯ ಯಾವುದು, ಹಾಗೆ ಯಾವ ಮಂತ್ರವನ್ನು ಪಠನೆ ಮಾಡಬೇಕು, ಜೊತೆಗೆ ಈ ದೇವಿಯನ್ನು ಪೂಜೆ ಮಾಡೋದ್ರಿಂದ ನಮಗೆ ಏನೇನು ಫಲಗಳಿವೆ ಅಂತಲೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ ನಾಲ್ಕನೇ ದಿವಸ ದುರ್ಗಾ ಮಾತೆಯ ನಾಲ್ಕನೇ ಸ್ವರೂಪವಾದಂತಹ ಕೂಷ್ಮಾಂಡ ದೇವಿಯನ್ನ ಪೂಜೆ ಮಾಡಲಾಗತ್ತೆ. ಕೂಷ್ಮಾಂಡ ದೇವಿಯೇ ಈ ಬ್ರಹ್ಮಾಂಡವನ್ನ ಸೃಷ್ಟಿಸಿದಳು ಅಂತಲೂ ಕೂಡ ಹೇಳಲಾಗತ್ತೆ. ಇಡೀ ಬ್ರಹ್ಮಾಂಡದಲ್ಲಿ ಎಲ್ಲವೂ ಕತ್ತಲೆಯಾಗಿದ್ದಾಗ ಕೂಷ್ಮಾಂಡ ದೇವಿ ತನ್ನ ಮಂದಹಾಸದಿಂದ ಬ್ರಹ್ಮಾಂಡವನ್ನ ಸೃಷ್ಟಿಸಿದಳು ಅಂತ ನಂಬಲಾಗಿದೆ. ಹಾಗಾಗಿಯೇ ಈಕೆನ ಸೃಷ್ಟಿಕರ್ತೆ ಅಥವಾ ಸೃಷ್ಟಿಯ ಆದಿ, ಆದಿ ಪರಾಶಕ್ತಿ ಅಥವಾ ಆದಿ ಸ್ವರೂಪ ಶಕ್ತಿ ಅಂತಲೂ ಕೂಡ ಹೇಳಲಾಗತ್ತೆ. ಕೂಷ್ಮಾಂಡ ದೇವಿಯ ಮುಖದ ಕಾಂತಿ 1000 ಸೂರ್ಯರ ಶಕ್ತಿಗೆ ಸಮನಾದದ್ದು ಅಂತ ಹೇಳಲಾಗತ್ತೆ. ಜೊತೆಗೆ ಸೂರ್ಯನಂತಹ ಪ್ರಕಾಶವನ್ನ ಪಡೆಯೋದಕ್ಕೋಸ್ಕರ ಈಕೆಯನ್ನ ಪೂಜೆ ಮಾಡಬೇಕು ಅಂತಲೂ ಹೇಳ್ತಾರೆ. ಇನ್ನು ನಾವು ಕೂಷ್ಮಾಂಡ ಅನ್ನೋ ಒಂದು ಪದದ ಅರ್ಥವನ್ನು ಕೂಡ ತಿಳ್ಕೊಳ್ಬೇಕಾಗತ್ತೆ. ಕೂಷ್ಮಾಂಡ ಪದವನ್ನ ಸಂಸ್ಕೃತದಲ್ಲಿ ಕುಂಬಳಕಾಯಿ ಅಂತ ಕರೀತಾರೆ. ಇನ್ನು ಕೂಷ್ಮ ಅಂದ್ರೆ ಗರ್ಭ, ಅಂಡ ಅಂದ್ರೆ ಪ್ರಪಂಚ. ಇಡೀ ಪ್ರಪಂಚವನ್ನೇ ತನ್ನ ಒಡಲಿನಲ್ಲಿ ಇಟ್ಕೊಂಡ್ರೋಳು ಕೂಷ್ಮಾಂಡ ದೇವಿ. ಈಕೆ ಹುಲಿಯ ಮೇಲೆ ಆಸೀನರಾಗಿರ್ತಾಳೆ. ಹಾಗೆ 8 ಕೈಗಳನ್ನು ಹೊಂದಿರ್ತಾಳೆ. 8 ಕೈಗಳಲ್ಲಿ ವಿವಿಧ ಬಗೆಯ ಶಸ್ತ್ರಾಸ್ತ್ರಗಳನ್ನು ಹಿಡಿದಿರ್ತಾಳೆ. ಬಿಲ್ಲು, ಬಾಣ, ಗದೆ, ಚಕ್ರ, ಕಮಲದ ಹೂವು, ಜಪಮಾಲೆ, ಕಮಂಡಲ, ಹೀಗೆ ಅಷ್ಟಭುಜಗಳನ್ನು ಹೊಂದಿರ್ತಾಳೆ ಈ ಕೂಷ್ಮಾಂಡ ದೇವಿ. ಇನ್ನು ಈಕೆಯನ್ನು ಯಾವ ರೀತಿ ಪೂಜೆ ಮಾಡಬೇಕು, ಹಾಗೆ ಈಕೆಯನ್ನು ಪೂಜೆ ಮಾಡೋದ್ರಿಂದ ಏನೇನು ಫಲಗಳಿವೆ ಅಂತ ಇವಾಗ ತಿಳ್ಕೊಳ್ಳೋಣ. ನವರಾತ್ರಿಯ ನಾಲ್ಕನೇ ದಿವಸ ಪೂಜೆ ಮಾಡುವಂಥ ಕೂಷ್ಮಾಂಡ ದೇವಿಗೆ ಮಲ್ಲಿಗೆ ಹೂವು ಅಂದರೆ ಅತ್ಯಂತ ಪ್ರಿಯವಾಗಿರುವಂಥದ್ದು. ಮಲ್ಲಿಗೆ ಹೂಗಳಲ್ಲಿ ಸಾಕಷ್ಟು ವೆರೈಟಿ ಹೂಗಳು ಸಿಗುತ್ತೆ. ದುಂಡು ಮಲ್ಲಿಗೆ, ಸೂಜಿ ಮಲ್ಲಿಗೆ, ಆಂಬರ್ ಮಲ್ಲಿಗೆ, ಜಾಜಿ ಮಲ್ಲಿಗೆ, ಈ ರೀತಿ ನೀವು ಯಾವುದೇ ಥರದ ಮಲ್ಲಿಗೆ ಹೂವನ್ನು ತೊಗೊಂಡು ಬಂದು ದೇವಿಗೆ ಇಟ್ಟು ಪೂಜೆಯನ್ನು ಮಾಡ್ಬೋದು. ಮಲ್ಲಿಗೆ ಹೂವು ಸಿಗದೇ ಇದ್ದಾಗ ಪಕ್ಷದಲ್ಲಿ ಬೇರೆ ಯಾವುದೇ ಹೂಗಳು 9 ದಿನಗಳು ನಾವು ಹೇಳಿರ್ತೀವಲ್ವ, ದಾಸವಾಳ, ಸೇವಂತಿಗೆ, ಗುಲಾಬಿ, ಮಲ್ಲಿಗೆ, ಕಮಲ, ಈ ರೀತಿ ಯಾವುದಾದ್ರೂ ಒಂದು ಹೂವನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಕೂಷ್ಮಾಂಡ ದೇವಿಗೆ ಯಾವ ನೈವೇದ್ಯವನ್ನು ಇಡಬೇಕು ಅಂತ ಕೇಳೋದಾದರೆ, ಕೂಷ್ಮಾಂಡ ಅನ್ನೋ ಒಂದು ಪದದಲ್ಲೇ ಇರೋ ಹಾಗೆ ಕುಂಬಳಕಾಯಿ ಹಲ್ವನ ಮಾಡಿಟ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಬೂದುಗುಂಬಳಕಾಯಿ ಕಾಶಿ ಹಲ್ವ ಅಂತ ಕರಿತೀವಲ್ವ, ಆ ಹಲ್ವ ಅತ್ಯಂತ ಪ್ರಿಯವಾಗಿರುವಂಥದ್ದು. ಅದನ್ನು ಹೊರತುಪಡಿಸಿ ಮಲ್ಪುವ ಒಂದು ಸಿಹಿ ಖಾದ್ಯ ಇದು. ಮೈದಾ, ರವೆ ಎಲ್ಲ ಹಾಕಿ ಪೂರಿ ರೀತಿ ಕರೆದು ಅದನ್ನು ಸಿಹಿ ಸಕ್ಕರೆ ಪಾಕದಲ್ಲಿ ಅದ್ದಿ ಮಾಡುವಂಥ ನೈವೇದ್ಯ ಇದು. ಇದನ್ನು ಕೂಡ ನೀವು ದೇವಿಗೆ ಇಟ್ಟು ಪೂಜೆ ಮಾಡ್ಬೋದು. ಮಲ್ಪುರಿ ಅಥವಾ ಮಲ್ಪುವ ಅಂತ ಕರೀತಾರೆ, ಅದನ್ನು ಕೂಡ ನೀವು ಮಾಡಿಡ್ಬೋದು ಅಥವಾ ಬೂದುಗುಂಬಳಕಾಯಿ ಹಲ್ವನಾಗಲಿ ಮಾಡಿಟ್ಟು ಪೂಜೆಯನ್ನು ಮಾಡ್ಬೋದು. ಇನ್ನು ಈ ವರ್ಷ ನವರಾತ್ರಿಯ ನಾಲ್ಕನೇ ದಿವಸ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ.
ಯೆಲ್ಲೋ ಕಲರ್ ಸೀರೆ ಅಥವಾ ಯೆಲ್ಲೋ ಕಲರ್ ಬಟ್ಟೆ ಯಾವುದಾದ್ರೂ ಹಾಕ್ಕೊಂಡು ಪೂಜೆಯನ್ನು ಮಾಡಬೇಕು. ಪ್ರತಿ ವರ್ಷ ನವರಾತ್ರಿಯಲ್ಲಿ ಬಣ್ಣಗಳು ಮಾತ್ರ ಬದಲಾಗತ್ತೆ, ಆದರೆ ನೈವೇದ್ಯ, ಹೂವು ಎಲ್ಲ ಸೇಮ್ ಅದೇ ಇರುತ್ತೆ. ಇನ್ನು ಕೂಷ್ಮಾಂಡ ದೇವಿಯನ್ನು ಪೂಜೆ ಮಾಡುವಾಗ ಓಂ ಕೂಷ್ಮಾಂಡ ದೇವಿಯೈ ನಮಃ ಅನ್ನೋ ಒಂದು ಮಂತ್ರವನ್ನು 108 ಬಾರಿ ಹೇಳ್ಕೊಂಡು ಅರ್ಚನೆಯನ್ನಾಗಲಿ ಮಾಡ್ಬೋದು ಅಥವಾ ಜಪವನ್ನಾಗಲಿ ಮಾಡ್ಬೋದು. ಕೂಷ್ಮಾಂಡ ದೇವಿಯನ್ನು ಪೂಜೆ ಮಾಡೋದ್ರಿಂದ ಆರೋಗ್ಯ, ಸೌಂದರ್ಯ ಮತ್ತು ದೀರ್ಘಾಯುಷ್ಯು ಲಭಿಸುತ್ತೆ ಅಂತ ಹೇಳಲಾಗತ್ತೆ. ಜೊತೆಗೆ ಈಕೆಯ ಆರಾಧನೆಯಿಂದ ಬಲ, ಸಂಪತ್ತು, ಆಯುಷ್ಯ ಕೂಡ ವೃದ್ಧಿಯಾಗತ್ತೆ. ಅಷ್ಟೇ ಅಲ್ಲದೆ ಸಂಸಾರ ಬಂಧನದಿಂದ ಮುಕ್ತಿ ಮತ್ತು ವ್ಯಾಧಿ ಬಾಧೆಗಳಿಂದ ಪರಿಹಾರನೂ ಕೂಡ ಈಕೆಯನ್ನು ಪೂಜೆ ಮಾಡೋದ್ರಿಂದ ಸಿಗತ್ತೆ ಅಂತ ಹೇಳ್ತಾರೆ. ಇನ್ನು ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂದರೆ, ಹಿಂದಿನ ದಿವಸ ಇಟ್ಟಿರುವಂಥ ಹೂಗಳನ್ನೆಲ್ಲ ತೆಗೆದು ಇವತ್ತು ಮಲ್ಲಿಗೆ ಹೂವನ್ನು ದೇವರಿಗೆ ಇಟ್ಟು ತುಪ್ಪದ ದೀಪಗಳನ್ನು ಹಚ್ಚಿ ಮಲ್ಪುವ ಅಥವಾ ಬೂದುಗುಂಬಳಕಾಯಿ ಹಲ್ವನ ನೈವೇದ್ಯಕ್ಕೆ ಇಟ್ಟು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಸರಳವಾಗಿ ಮಾಡಿದ್ರೆ ನವರಾತ್ರಿಯ ನಾಲ್ಕನೇ ದಿವಸ ಕೂಷ್ಮಾಂಡ ದೇವಿಯ ಪೂಜೆ ಸಂಪನ್ನವಾಗುತ್ತೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ನಾಲ್ಕನೇ ದಿವಸ ಯಾವ ರೀತಿ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.